ಮಾತರಂ ವಂದೇಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ. ನಮಗೆಲ್ಲ ತಿಳಿದಿರೋ ರೀತಿ ವಂದೇಮಾತರಂ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯರು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ, ಇಂದಿಗೆ ನೂರ ಐವತ್ತು ವರ್ಷಗಳ ಹಿಂದೆ ಇದನ್ನು ರಚಿಸ್ತಾರೆ. ಪ್ರಪ್ರಥಮವಾಗಿ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಸಾರ್ವಜನಿಕವಾಗಿ ಈ ಒಂದು ದೇಶಭಕ್ತಿ ಗೀತೆಯನ್ನು ಹಾಡಲಾಗತ್ತೆ. ಅದಾದ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ವಾತಂತ್ರ್ಯ ನಂತರ ಅಂದಿನ ರಾಷ್ಟ್ರಪತಿಗಳಾದಂಥ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಇದನ್ನು ರಾಷ್ಟ್ರಗೀತೆಯ ಸ್ಥಾನಮಾನವನ್ನು ನೀಡ್ತಾರೆ. ಅದಾದ ಮೇಲೆ ನಾವು ರವೀಂದ್ರನಾಥ್ ಟ್ಯಾಗೂರರ ಏನು ನಮ್ಮ ರಾಷ್ಟ್ರಗೀತೆ ಇದೆ, ಅದನ್ನು ನಾವು ಒಪ್ಕೊಂಡು ಇದನ್ನು ನಮ್ಮ ರಾಷ್ಟ್ರದ ಭಕ್ತಿಗೀತೆ ಅನ್ನೋ ರೀತಿ, ರಾಷ್ಟ್ರ ಭಕ್ತಿಗೀತೆ ಅನ್ನೋ ರೀತಿ ನಮ್ಮ ಯಾವುದೇ ಸಂದರ್ಭದಲ್ಲಿ, ವಿಶೇಷವಾಗಿ ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವು ಯಾವಾಗ ಬ್ರಿಟಿಷರ ವಿರುದ್ಧ ಹೋರಾಟಗಳನ್ನು ಪ್ರಾರಂಭ ಮಾಡಿದ್ವಿ, ಆ ಸಂದರ್ಭದಲ್ಲಿ ಒಂದು ಐಕ್ಯತೆಯ ಸಂದೇಶವಾಗಿ, ಒಂದು ಒಗ್ಗಟ್ಟಿನ ಸಂದೇಶವಾಗಿ ಈ ಗೀತೆಯನ್ನು ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಹಾಡಿಕೊಂಡು ತಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸುವಂಥ ಕೆಲಸ ಆಗ್ತಾ ಇತ್ತು. ಇವತ್ತು ಕೂಡ ವಂದೇಮಾತರಂ ಗೀತೆ ನಮ್ಮ ಭಾರತೀಯರ ಕಿವಿಗೆ ಬಿದ್ದ ತಕ್ಷಣ ಎಲ್ಲ ಒಂದು ರೀತಿ ನಮ್ಮಲ್ಲಿ ಆ ದೇಶ ಪ್ರೇಮ, ದೇಶಭಕ್ತಿ ಅನ್ನೋದು ಆವಾಹನೆ ಆಗೋ ರೀತಿಯಲ್ಲಿ ನಮಗೆ ಇವತ್ತು ಕೂಡ ಒಂದು ಮಗು ಆ ಭಕ್ತಿಗೀತೆಯನ್ನು ಕೇಳಿದ್ರು ಕೂಡ ಆ ಒಂದು ಸಂಮೋಹನಕ್ಕೆ ಒಳಗಾಗೋ ರೀತಿ ಆ ಗೀತೆಯನ್ನು ರಚಿಸಲಾಗಿದೆ. ಈ ಗೀತೆ ಮೂಲ ಬಂಗಾಳಿ ಭಾಷೆಯಲ್ಲಿ ಇರೋದ್ರಿಂದ ಅದರ ಸಂಪೂರ್ಣ ಅರ್ಥವನ್ನು ಕನ್ನಡದಲ್ಲೂ ಕೂಡ ತರ್ಜುಮೆ ಮಾಡಿ ನಾವು ಈಗಾಗಲೇ ಅದರ ಅರ್ಥ ಏನು ಅಂದರೆ, ಈ ದೇಶದ ವೈವಿಧ್ಯತೆ ಏನು, ಯಾವ್ಯಾವ ರೀತಿಯ ಒಂದು ಭಾಷೆಗಳಿಗೆ ವಿವಿ ವಿವಿಧತೆಯಲ್ಲಿ ಏಕತೆಯನ್ನು ಈ ದೇಶ ಕಾಪಾಡ್ಕೊಂಡು ಬಂದಿದೆ ಅನ್ನೋ ವಿಚಾರವನ್ನು ಈ ಗೀತೆ ಒಳಗೊಂಡಿದೆ. ಹಾಗಾಗಿ ಇವತ್ತು ನೂರ ಐವತ್ತನೇ ವರ್ಷಾಚರಣೆಯ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಭಾರತೀಯರು, ಹಿಂದೂಗಳು ಈ ಒಂದು ರಾಷ್ಟ್ರಗೀತೆಗೆ ರಾಷ್ಟ್ರಗೀತೆಯ ಸ್ಥಾನಮಾನ ಹೊಂದಿರತಕ್ಕಂಥ ಭಕ್ತಿಗೀತೆಗೆ, ರಾಷ್ಟ್ರ ಪ್ರೇಮದ ಗೀ ಗೀತೆಗೆ ನಾವು ಗೌರವವನ್ನು ಕೊಡೋದು ನಮ್ಮೆಲ್ಲರ ಕರ್ತವ್ಯ ಆಗುತ್ತೆ. ನಾವು ಇತಿಹಾಸವನ್ನು ಮರಿಬಾರ್ದು. ಇತಿಹಾಸವನ್ನು ನೋಡಿಕೊಂಡು ನಾವು ಮುಂದಕ್ಕೆ ಹೋದರೆ ಅದು ನಮ್ಮ ಮುಂದಿನ ಪೀಳಿಗೆ ಕೂಡ ನಾವು ನಡೆದ ಬಂದ ದಾರಿ ಏನು, ಯಾವ ರೀತಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಸುಮಾರು ಎಂಟುನೂರು ವರ್ಷಗಳ ಕಾಲ ಏನು ನಾವು ಪರಕೀಯರ ಆಳ್ವಿ ಆಳ್ ಆಳ್ವಿಕೆಗೆ ಒಳಪಟ್ಟಿದ್ವಿ, ಎಷ್ಟೆಲ್ಲ ಕಷ್ಟ ನಷ್ಟಗಳನ್ನು ಈ ದೇಶದ ಪೂರ್ವಜರು ಅನುಭವಿಸಿದ್ದಾರೆ, ಎಷ್ಟೆಲ್ಲ ಹೋರಾಟಗಳನ್ನು ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ ಅನ್ನೋ ವಿಚಾರಗಳನ್ನು ನಾವು ಕಲಿಬಹುದಾಗಿದೆ. ಈ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ, ದೇಶದಾದ್ಯಂತ ನವೆಂಬರ್ ಏಳನೇ ತಾರೀಕಿನಿಂದ ಹಿಡಿದು ನವೆಂಬರ್ ಇಪ್ಪತ್ತಾರರವರೆಗೆ ನಾವು ಗಣರಾಜ್ಯೋತ್ಸವ ಏನು ಆಚರಣೆ ಮಾಡ್ತೀವಿ, ಅಲ್ಲಿಯವರೆಗೆ ಈ ಒಂದು ವಂದೇಮಾತರಂ ಗೀತೆಗೆ ಗೌರವ ಕೊಡೋ ಸೂಚಕವಾಗಿ ನಾವು ಶಾಲಾ ಕಾಲೇಜುಗಳಲ್ಲಿ ಹಲವಾರು ಕಾ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು. ನಾವು ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ನಾವೆಲ್ಲ ಏನಿದ್ದೀವಿ, ನಾವೆಲ್ಲ ದೇಶಭಕ್ತಿಗೆ, ದೇಶ ಪ್ರೇಮಕ್ಕೆ ಹೆಸರಾದವರು, ರಾಷ್ಟ್ರೀಯತೆಗೆ ಹೆಸರಾದವರು. ನಾವು ಈ ಕಾರ್ಯಕ್ರಮಗಳನ್ನು ನಮ್ಮೂರಿನ ಶಾಲೆಗಳಲ್ಲಿ, ಅದು ಒಂದು ಹಳ್ಳಿಯ ಪ್ರಾಥಮಿಕ ಶಾಲೆ ಇರ್ಬೋದು, ಸರ್ಕಾರಿ ಶಾಲೆ, ಎಲ್ಲಿ ಬೇಕಾದರೂ ಹೋಗಿ ಒಂದು ದಿವಸ ಭಾಗವಹಿಸಿ ನೀವು ಒಂದಷ್ಟು ಪ್ರೈಸ್ಗಳನ್ನು ಇಟ್ಟು ಬೇರೆ ಬೇರೆ ರೀತಿ ಒಂದಷ್ಟು ಮಕ್ಕಳಿಗೆ ರಾಷ್ಟ್ರಧ್ವಜ ಚಿತ್ರವನ್ನು ಬಿಡಿಸೋದ್ರಿಂದ ಹಿಡಿದು, ಭಾರತ ಮಾತೆ ಚಿತ್ರವನ್ನು ಬಿಡಿಸೋದ್ರಿಂದ ಹಿಡಿದು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಆ ಯುವ ಜನಾಂಗಕ್ಕೆ, ಆ ಮಕ್ಕಳಲ್ಲಿ ಒಂದು ರಾಷ್ಟ್ರಭಕ್ತಿಯ ಪ್ರಜ್ಞೆಯನ್ನು ಮೂಡಿಸುವಂಥ ಅವಶ್ಯಕತೆ ಇದೆ. ಇದು ಕೇವಲ ಸಾಂಕೇತಿಕವಲ್ಲ, ಇದು ಬಹಳ ಬಹಳ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದು ದೇಶದ ಪ್ರಧಾನಿ ಸನ್ಮಾನ್ಯ ಮೋದಿಜಿಯವರ ಒಂದು ಆಶಯವಾಗಿದೆ. ಆ ಪ್ರಕಾರ ಇವತ್ತು ದೆಹಲಿನಲ್ಲಿ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲೂ ಕೂಡ ವಂದೇಮಾತರಂ ಗೀತೆಯನ್ನು ಹಾಡೋದ್ರ ಮುಖಾಂತರ ಈಗ ನಾವು ಮುಂದುವರೆದು ಇವತ್ತು ಪ್ರಾರಂಭ ಮಾಡಿದ್ದೇವೆ ಸಾಂಕೇತಿಕವಾಗಿ. ಇವತ್ತಿಂದ ಮುಂದಕ್ಕೆ ನಮ್ಮ ನಮ್ಮ ಶಾಲಾ ಕಾಲೇಜುಗಳಲ್ಲಿ, ನಮಗೆ ಎಲ್ಲೆಲ್ಲಿ ನಾವು ಓದಿದ ಶಾಲೆಗಳಲ್ಲಿ ಇರ್ಬೋದು, ನಾವು ಹೋಗಿ ಯಾ ಇದಕ್ಕೆ ಯಾರ್ದು ವಿರೋಧ ಇಲ್ಲ, ಇಲ್ಲಿ ಯಾವುದೇ ಪಕ್ಷದ ಅಜೆಂಡಾ ಇದರಲ್ಲಿ ಇಲ್ಲ. ಇಲ್ಲಿ ಒಂದೇ ಮಕ್ಕಳಲ್ಲಿ ರಾಷ್ಟ್ರಭಕ್ತಿಯ, ರಾಷ್ಟ್ರಗೀತೆಯ ಬಗ್ಗೆ ಒಂದು ಗೌರವವನ್ನು ಮೂಡಿಸುವಂಥ ಕೆಲಸ ಆಗಬೇಕು. ಆ ಕೆಲಸವನ್ನು ಮಾಡೋದು ದಿಸೆಯಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವತ್ತು ಪ್ರಾರಂಭವನ್ನು ಮಾಡಿದ್ದೇವೆ. ಇದನ್ನು ಮುಂದುವರೆದು, ಹಾಗಾದರೆ ಈ ಗೀತೆಗೆ ವಿರೋಧ ವ್ಯಕ್ತವಾಗಲಿಲ್ಲ. ಸಹಜವಾಗಿ ಎಲ್ಲ ದೇಶ ಪ್ರೇಮದ ಕೆಲಸಗಳಿಗೆ ಯಾವ ರೀತಿ ಇವತ್ತು ವಿರೋಧಗಳನ್ನು ಬೇರೆ ಬೇರೆಯವರು ಒಡ್ತಾ ಇದ್ದಾರೆ. ಅವತ್ತಿನ ಕೂಡ ಬ್ರಿಟಿಷ್ನವರು ನಮ್ಮ ಮೇಲೆ ಪ್ರಯೋಗ ಮಾಡಿದ್ದೇ ಅದು, ಒಡೆದು ಆಳುವ ನೀತಿ, divide and rule policy. Hindu ಮುಸಲ್ಮಾನರ ಮಧ್ಯೆ ಒಂದು ಕಂದಕವನ್ನು ಸೃಷ್ಟಿ ಮಾಡಿ ಅವ್ರ ಮೇ ಅವರನ್ನು ನಮ್ಮ ಮೇಲೆ ಎತ್ಕಟ್ಟುವಂಥ ಪ್ರಯತ್ನ, ಕೆಲವರು ನಮ್ಮವರೇ ಅವರನ್ನು ಹೆಚ್ಚು ಓಲೈಸಿ ಬೇರೆ ಬೇರೆ ರೀತಿ ರಾಜಕೀಯ ಲಾಭಗಳನ್ನು ಪಡೆಯುವಂಥ ಪ್ರಯತ್ನ, ಇವೆಲ್ಲ ಕಾರಣಕ್ಕಾಗಿ ಇವತ್ತೂ ಕೂಡ ನೂರೈವತ್ತು ವರ್ಷಗಳ ಹಿಂದೆ ಏನು ಇದನ್ನು ಒಂದು ರಾಷ್ಟ್ರಗೀತೆ ಅಂತ ನಾವು ಘೋಷಣೆ ಮಾಡೋ ಸಂದರ್ಭದಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದ್ರು ಯಾರು? ವಿಶೇಷವಾಗಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಕಾಕಿನಾಡದಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಅಲ್ಲಿ ಡಾಕ್ಟರ್ ವಿಷ್ಣು ದಿಗಂಬರ ಪಾಲುಸ್ಕರ್ ಅವರನ್ನು ವಂದೇಮಾತರಂ ಹಾಡೋದಕ್ಕೆ ಆಹ್ವಾನ ಮಾಡಲಾಗುತ್ತೆ. ಅದಾದ ನಂತರ ಮುಸ್ಲಿಂ ಲೀಗ್ ನಾಯಕರನ್ನ ಸಂತೋಷಪಡಿಸಲು ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ರಾಷ್ಟ್ರಗೀತೆಯ ಕೆಲವು ಭಾಗಗಳನ್ನು ಅಧಿಕೃತವಾಗಿ ಕೈಬಿಡಲಾಗುತ್ತೆ. ನಂತರದಲ್ಲಿ ಕಾಂಗ್ರೆಸ್ ಮತ್ತು ಅದರ ಕೆಲವು ನಾಯಕರು ವಂದೇ ಮಾತರಂಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅದಾದ ನಂತರ ಎರಡು ಸಾವಿರದ ಹದಿನೇಳರಲ್ಲಿ ನ ಅಕ್ಬರುದ್ದೀನ್ ಓವೈಸಿ ಅವರು ಶಾಲೆಗಳಲ್ಲಿ ವಂದೇ ಮಾತರಮನ್ನು ಆಡಬಾರ್ದು, ಈ ರೀತಿ ಬೇರೆ ಬೇರೆ ರೀತಿ ಕೆಲವು ವಿಕೃತ ಮನಸ್ಸುಗಳು ಇದರಿಂದ ಕೆಲಸ ಮಾಡಿ ಈ ರೀತಿಯ ರಾಷ್ಟ್ರಭಕ್ತಿ ಗೀತೆಯನ್ನು ಕೂಡ ಗೊತ್ತಿಲ್ಲ ಯಾವ ವಿಚಾರಕ್ಕೆ ಅಂತೇಳಿ ಆ ಅಲ್ಲೂ ಕೂಡ ತಮ್ಮ ಸ್ವಾರ್ಥತೆಯನ್ನು ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ದೇಶ ಜನ ಯಾರು ಹೇಳಿದ್ರು ಕೂಡ ಅವರ ಭಾವನೆಗಳಿಗೆ ಧಕ್ಕೆ ಬಂದಾಗ ಅದಕ್ಕೆ ಗೌರವ ಕೊಡೋದಿಲ್ಲ. ಆ ರೀತಿ ಇವತ್ತು ಕೂಡ ವಂದೇಮಾತರಂ ಗೀತೆ ರಾಷ್ಟ್ರವ್ಯಾಪಿಯಾಗಿ ಗೌರವಕ್ಕೆ ಮತ್ತು ಆದರಕ್ಕೆ ಒಂದು ಆದರಣೀಯವಾದ ಸ್ಥಾನದಲ್ಲಿ ನಾವು ಇಟ್ಟಿದ್ದೇವೆ. ಹಾಗಾಗಿ ಅದನ್ನು ಗೌರವವನ್ನು ಉಳಿಸ್ಕೊಂಡು ಹೋಗ್ತೇವೆ. ಮುಂದೆ ಕೂಡ ವಂದೇಮಾತರಂ ಗೀತೆ ಅಧಿಕೃತವಾಗಿ ರಾಷ್ಟ್ರಭಕ್ ರಾಷ್ಟ್ರಗೀತೆ ಆಗದೇ ಇದ್ರೂ ಕೂಡ ಅದು ರಾಷ್ಟ್ರ ಭಕ್ತಿಯ ಸಂಕೇತವಾಗಿ ನಾವೆಲ್ಲ ಅದನ್ನು ಹಾಡಿ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರಿಗೆ ಗೌರವ ಕೊಡುವಂಥ ಕೆಲಸವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಕೂಡ ವಂದೇಮಾತರಂ ಗೀತೆ ನೂರ ಐವತ್ತು ವರ್ಷವನ್ನು ಪೂರೈಸಿದ್ದಕ್ಕಾಗಿ ಶುಭಾಶಯಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ನಾನು ಆತ್ಮನಿರ್ಭರ ಭಾರತದ
ನಾನು ಆತ್ಮನಿರ್ಭರ ಭಾರತದ ಕನಸನ್ನು ನನಸಾಗಿಸಲು ಶ್ರಮಿಸುತ್ತೇನೆ.
ಕನಸನ್ನು ನನಸಾಗಿಸಲು ಶ್ರಮಿಸುತ್ತೇನೆ. ಸ್ವದೇಶಿ ಉತ್ಪನ್ನಗಳನ್ನು
ಸ್ವದೇಶಿ ಉತ್ಪನ್ನಗಳನ್ನು ಬಳಸುತ್ತೇನೆ.
ಬಳಸುತ್ತೇನೆ. ಸ್ವದೇಶಿ ಉತ್ಪನ್ನಗಳನ್ನೇ
ಸ್ವದೇಶಿ ಉತ್ಪನ್ನಗಳನ್ನೇ ಬಳಸುತ್ತೇನೆ.
ಬಳಸುತ್ತೇನೆ. ಸ್ಥಳೀಯ ಕೈಗಾರಿಕೆ ಮತ್ತು ಉದ್ಯಮಗಳನ್ನು ಬೆಂಬಲಿಸುತ್ತೇನೆ.
ಸ್ಥಳೀಯ ಕೈಗಾರಿಕೆ ಮತ್ತು ಉದ್ಯಮಗಳನ್ನು ಬೆಂಬಲಿಸುತ್ತೇನೆ.
ನನ್ನ ಗ್ರಾಮ, ನಗರ ಮತ್ತು ದೇಶದ ಪ್ರಗತಿಗೆ ನಾನು ನನ್ನ ಕೊಡುಗೆಯನ್ನು ನೀಡುತ್ತೇನೆ.
ನನ್ನ ಗ್ರಾಮ, ನಗರ ಮತ್ತು ದೇಶದ ಪ್ರಗತಿಗೆ ನಾನು ನನ್ನ ಕೊಡುಗೆಯನ್ನು ನೀಡುತ್ತೇನೆ.
ವಿಜ್ಞಾನ, ನವೋದ್ಯಮ ಮತ್ತು ಪರಿಶ್ರಮದಿಂದ ನವಭಾರತ ನಿರ್ಮಾಣಕ್ಕೆ
ವಿಜ್ಞಾನ, ನವೋದ್ಯಮ ಮತ್ತು ಪರಿಶ್ರಮದಿಂದ ನವಭಾರತ ನಿರ್ಮಾಣಕ್ಕೆ ಬದ್ಧನಾಗಿರುತ್ತೇನೆ.
ಬದ್ಧನಾಗಿರುತ್ತೇನೆ. ಆತ್ಮನಿರ್ಭರ ಭಾರತವೇ
ಆತ್ಮನಿರ್ಭರ ಭಾರತವೇ ಶಕ್ತಿಶಾಲಿ ಭಾರತದ ಮಾರ್ಗವೆಂದು ನಂಬುತ್ತೇನೆ.
ಶಕ್ತಿಶಾಲಿ ಭಾರತದ ಮಾರ್ಗವೆಂದು ನಂಬುತ್ತೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.